ಪ್ರಶ್ನೆ ಅಲ್ಲ. ಅವರಿರುವಂಥ ಕ್ಷೇತ್ರದಲ್ಲಿ ಎಲ್ಲರನ್ನ ಆಕರ್ಷಣೆ ಮಾಡ್ತಕ್ಕಂಥದ್ದು, ಎಲ್ಲರೊಂದಿಗೆ ಬೆರೆತು ಜೀವನ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳಷ್ಟು ಇವರ ಒಂದು ಚಾತುರ್ಯತೆಗೆ ಹಿಡಿದಂಥ ಕೈಗನ್ನಡಿ ಅಂತ ಹೇಳ್ಬೋದು. ಆಮೇಲೆ ಇವರು ಈ ಗುರು ಹಿರಿಯರನ್ನ ಸ್ವಲ್ಪ ಪ್ರೀತಿಸ್ತಕ್ಕಂಥದ್ದು, ಗೌರವಯುತವಾಗಿ ನಡೆದುಕೊಳ್ತಕ್ಕಂಥ ಸಾಧ್ಯತೆ ಇದೆ. ಇದರಿಂದ ಇವರು ಧನವಂತರು ಆಗ್ತಕ್ಕಂಥ ಒಂದು ಸಾಧ್ಯತೆ ಇರ್ತದೆ. ಗುಣವಂತರು, ಧನವಂತರು ಅದು ಎಲ್ಲರಿಗೆ ಬರುವಂಥದ್ದಲ್ಲ. ಇವರು ಹಿರಿಯರಿಗೆ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಗೌರವಗಳನ್ನು ಕೊಡ್ತಕ್ಕಂತಹ ವ್ಯಕ್ತಿಗಳು ಈ ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು. ಇನ್ನು ಈ ನಾಲ್ಕು ಚರಣಗಳು ಯಾವ್ಯಾವ ರೀತಿ ಇದೆ ಅಂದ್ರೆ, ಈ ನಾಲ್ಕು ರು ರೇ ರೋತ ಅನ್ನುವಂತಹ ನಾಲ್ಕು ಚರಣಗಳು ಹೇಳಿದ್ನಲ್ವಾ, ಒಂದೊಂದು ಚರಣದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳು ಯಾವ ರೀತಿ ಇರುತ್ತೆ ಗುಣ ಸ್ವಭಾವ ಅನ್ನುವಂಥ ಶಾರ್ಟ್ ಆಗಿ ನಿಮ್ಗೆ ತಿಳಿಸ್ಬಿಡ್ತೀನಿ. ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸಜಾ ಸದಾ ಇವರು ಸ್ವಚ್ಛತಾ ಪ್ರಿಯರಾಗಿರ್ತಕ್ಕಂಥದ್ದು, ಸ್ವಚ್ಛತೆಯ ಕಡೆಗೆ ಬಹಳಷ್ಟು ಇವರು ಗಮನವನ್ನು ಹರಿಸ್ತಾರೆ. ಆಮೇಲೆ ಈ ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಇವರು ಗಂಭೀರತೆಯನ್ನ ಎತ್ತಿ ತೋರಿಸ್ತಕ್ಕಂಥದ್ದು, ಯಾವತ್ತಿಗೂ ಆ ಸನ್ನಿವೇಶ ಏನಿರುತ್ತೆ ಅದರ ಗಂಭೀರತೆಯನ್ನ ಅರ್ಥ ಮಾಡಿಸ್ತಾರೆ ಮತ್ತು ಅವರು ಗಂಭೀರವಾಗಿರ್ತಾರೆ, ಸನ್ನಿವೇಶವನ್ನ ಸದಾ ಅದನ್ನು ಎದುರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಇನ್ನು ಈ ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಸದಾ ಹಸನ್ಮುಖಿ ಜೀವನವನ್ನ ನಡೆಸ್ತಾ ಇರ್ತಾರೆ, ಕಲ್ಮಶ ಇರೋದಿಲ್ಲ ಇವರಲ್ಲಿ, ಎಲ್ಲರೊಂದಿಗೂ ಕೂಡ ಸ್ನೇಹ ಪ್ರೇಮಪೂರ್ವಕವಾಗಿರ್ತಕ್ಕಂತಹ ವ್ಯಕ್ತಿಗಳು. ಇನ್ನು ಈ ಕೊನೆಯ ಚರಣದಲ್ಲಿ ಹುಟ್ಟಿರ್ತಕ್ಕಂತಹದ್ದು ಎಲ್ಲರಿಗೂ ಸಮಾನವಾದ ನ್ಯಾಯವನ್ನ ದೊರಕುವಂತೆ ಮಾಡ್ತಾರೆ, ಎಲ್ಲರನ್ನು ಸಮಾನವಾಗಿ ಕಾಣ್ತಾರೆ. ಇಂತಹ ಒಂದು ಮನಸ್ಥಿತಿಯವರು ಆಲ್ಮೋಸ್ಟ್ ಅಲ್ಲಿ ನಾಲ್ಕು ಚರಣದಲ್ಲೂ ಕೂಡ ಒಂದೇ ತರನಾಗಿ ಹೋಲಿಕೆ ಆಗ್ತಾ ಇದೆ. ಇನ್ನು ವೀಕ್ಷಕರೇ, ಈ ಒಂದು ನಕ್ಷತ್ರದಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ಈ ತುಲಾ ರಾಶಿಯಲ್ಲಿ ಬರತಕ್ಕಂತಹ ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ